Munirathna ವಿರುದ್ಧವಾಗಿ ಡಿ.ಕೆ ಸುರೇಶ್ ಹಿಗ್ಗಾಮುಗ್ಗಾ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಎಸ್, ಮುನಿರತ್ನ ವಿರುದ್ಧವಾಗಿ ಡಿ.ಕೆ ಸುರೇಶ್ ಕಿಡಿಕಾರಿರುವಂಥದ್ದು. ಬೇರೆಯವರಿಗೆ ಏಡ್ಸ್ ಅಂಟಿಸಿದ್ದ ಏಡ್ಸ್ ಟ್ರ್ಯಾಪ್ ಗಿರಾಕಿ, ಕ್ಷೇತ್ರದ ಮನೆ ಮನೆಗೆ ಅತ್ಯಾಚಾರದ ದಾಖಲೆಯನ್ನ ಹಂಚ್ತೇವೆ ಅಂತ ಹೇಳಿ ಮುನಿರತ್ನ ವಿರುದ್ಧವಾಗಿ ಡಿ.ಕೆ ಸುರೇಶ್ ಹಿಗ್ಗಾಮುಗ್ಗಾ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಸ್ಪೆಂಡ್ ಆಗಿರೋನು ಯಾವ ಸಮಿತಿಗಳಿಗೂ ಹೋಗುವಂತಿಲ್ಲ, ನೀಚ ಚಂಗಲು ವ್ಯಕ್ತಿ 5 ಬಾರಿ ಅತ್ಯಾಚಾರವನ್ನ ಮಾಡಿದ್ದಾನೆ, ಬಿಜೆಪಿಗರಿಗೆ ನಾಚಿಕೆ ಇಲ್ವಾ, ಪಕ್ಷದಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಮಾಜಿ ಸಚಿವ ಮುನಿರತ್ನ ವಿರುದ್ಧ ಡಿ.ಕೆ ಸುರೇಶ್ ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ವೋಟರ್ ಐಡಿ ಪ್ರಕರಣ ಏನಾಗಿದೆ, ಎಲ್ಲೆಲ್ಲಿ ಲಂಚ ಕೊಟ್ಟಿದ್ದಾನೆ ಹೇಳೋದಾ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದೇನೋ ಮಾತ್ರೆ ನುಂಗ್ತಾನಂತಲ್ಲ, ನಿದ್ರೆ ಬರೋದಿಲ್ಲ, ಮಾತ್ರೆ ನುಂಗ್ತಾನೆ. ಇನ್ನು ರಾಜಭವನಕ್ಕೆ ಅದು ಹೇಗೆ ಇವನನ್ನ ಬಿಟ್ಟುಕೊಂಡ್ರು, ಅತ್ಯಾಚಾರ ಮಾಡಿದ್ದವನನ್ನ ಹೇಗೆ ಬಿಟ್ಟುಕೊಂಡ್ರು ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಬೋರ್ವೆಲ್ ಹಾಕ್ಸಿದ್ದೇನೆ ಅಂತಾನೆ, ಹುಡುಕಿದ್ರೂ ಕ್ಷೇತ್ರದಲ್ಲಿ ಬೋರ್ವೆಲ್ ಸಿಗೋದಿಲ್ಲ. ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕರೆದವನು ಅವನು ಮೆಂಟ್ಲಾಗಿದ್ದಾನೆ, ಯಾಕೆ ಮಾತನಾಡೋಣ ಅಂತ ಹೇಳಿ ಸುಮ್ಮನಾಗತ್ತೆ. ಇನ್ನು ಸಿದ್ದರಾಮಯ್ಯ, ಡಿ.ಕೆ ಶಿವಕುಮಾರ್ ಬಳಿ ಹೋಗೋದು, ಅವರ ಕಾಲು ಮುಟ್ಟೋದು, ಕ್ಷೇತ್ರದ ಮನೆ ಮನೆಗೆ ಅತ್ಯಾಚಾರದ ದಾಖಲೆಯನ್ನ ಹಂಚುತ್ತೇವೆ, ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ಹಂಚ್ತಾರೆ ಅಂತ ಹೇಳಿ ಡಿ.ಕೆ ಸುರೇಶ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮಾಜಿ ಸಂಸದ ಡಿ.ಕೆ ಸುರೇಶ್ ಮುನಿರತ್ನ ವಿರುದ್ಧವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 1.33 ಕೋಟಿ ಕುಟುಂಬದ ಸರ್ವೆಯನ್ನ ನಡೆಸಲಾಗಿದೆ. ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಅದರಲ್ಲಿ 1.22 ಕೋಟಿ ಕುಟುಂಬಕ್ಕೆ ಗೃಹಜ್ಯೋತಿಯನ್ನ ಕೊಡ್ತಿದ್ದೇವೆ. ಸಾಕಷ್ಟು ಡೇಟಾ ನಮ್ಮ ಬಳಿ ಇದೆ, ವರದಿ ಮಾಡೇ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಕೆಲವು ಬಿಟ್ಟಿರೋರನ್ನ ಸೇರಿಸಲಿ, ಗೊಂದಲಗಳಿಗೆ ಕೊನೆ ಹಾಡುವಂತಹ ಶಕ್ತಿ ಸಿಎಂ ಮಾಡಲಿ, 7 ಕೋಟಿ ಕನ್ನಡಿಗರಿಗೆ ನ್ಯಾಯ ಕೊಡಲಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆದಿದ್ದಂತಹ ಸಮೀಕ್ಷೆಯನ್ನ ನಡೆಸಲಾಗಿತ್ತು, ಸಾರ್ವಜನಿಕವಾಗಿ ಚರ್ಚೆಗಳಾಗ್ತಾ ಇವೆ. ಹಾಗಾಗಿ 30 ದಿನ ಇಲ್ಲ 3 ತಿಂಗಳು ಕೊಡಲಿ, ಬಿಟ್ಟು ಹೋಗೋರಿದ್ರೆ ಸೇರಿಸಲಿ, ಇದು ನನ್ನ ಅಭಿಪ್ರಾಯವನ್ನು ನಾನು ತಿಳಿಸ್ತೇನೆ ಅನ್ನೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಡಿ.ಕೆ ಸುರೇಶ್.